ಒಬ್ಬ ತಾಯಿ ಮಕ್ಕಳನ್ನು ಪ್ರೀತಿಸಿದಷ್ಟೇ ಮಕ್ಕಳು ತಾಯಿಯನ್ನು ಪ್ರೀತಿಸಬಹುದು ಎನ್ನುವುದಕ್ಕೆ ಪ್ರತ್ಯಕ್ಷ ಸಾಕ್ಷಿ ವಿನೋದ್ ರಾಜ್. ಹೌದು, ಕನ್ನಡ ಚಿತ್ರರಂಗದಲ್ಲಿ ತಾಯಿ ಮಗ ಹೀಗಿರಬೇಕು ಎಂಬುದಕ್ಕೆ ನಿದರ್ಶನವಾಗಿರುವ ವಿನೋದ್ ಅವರು ತಮ್ಮ ತಾಯಿ ಲೀಲಾವತಿ ಅವರನ್ನು ತಮ್ಮ ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತಾರೆ. ತಾಯಿ ಅಗಲಿಕೆಯ ನೋವಿನಲ್ಲೇ ಇರುವ ವಿನೋದ್ ಅವರು ತಮ್ಮ ತಾಯಿ ನೆನಪಿಗಾಗಿ ದೇವಸ್ಥಾನವನ್ನು ಕಟ್ಟುತ್ತಿದ್ದಾರೆ. ತಾಯಿ ಲೀಲಾವತಿ ಇಲ್ಲದ ನೋವಿನಲ್ಲೇ ದಿನ ಕಳೆಯುತ್ತಿರುವ ನಟ ವಿನೋದ್ ರಾಜ್ ಅವರು ಇದೀಗ ತನ್ನ ತಾಯಿಗೋಸ್ಕರ ದೇವಸ್ಥಾನವನ್ನು ಕಟ್ಟಿಸುತ್ತಿದ್ದಾರೆ. ಇನ್ನು ಅವರ ನೆನಪಲ್ಲಿ ಅಮ್ಮನ ಸಮಾಧಿ ಮುಂದೆ ಅವರಿಷ್ಟದ ಸ್ಟೆಪ್ ಹಾಕಿ ವಿನೋದ್ ರಾಜ್ ಕುಣಿದಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಅಮ್ಮನಿಗೆ ನಾನು ಡ್ಯಾನ್ಸ್ ಮಾಡುವುದು ಇಷ್ಟವೆಂದು ಹೇಳಿದ ವಿನೋದ್ ರಾಜ್ ಅವರು ಲೀಲಾವತಿ ಅವರ ಸಮಾಧಿ ಮುಂದೆ ಅವರಿಷ್ಟದ ಸ್ಟೆಪ್ ಹಾಕಿ ಕುಣಿದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆಗಿದ್ದು, ನೆಟ್ಟಿಗರು ಲೀಲಾವತಿ ಅಮ್ಮನಿಗೆ ತಕ್ಕ ಮಗ ನೀವು, ದೇವರಂತ ಮನುಷ್ಯ, ಮಾನವೀಯತೆ ಮೌಲ್ಯ ಉಳ್ಳ ಮನುಷ್ಯ ಎಂದು ಕೊಂಡಾಡಿದ್ದಾರೆ. ಇನ್ನು ಲೀಲಾವತಿ ಅವರ ಗುಡಿಯ ಕೆಲಸ ಶುರುವಾಗಿದೆ. ತಾಯಿ ದೂರವಾಗಿದ್ದರೂ ಅವರ ನೆನಪಲ್ಲೇ ಇರುವ ವಿನೋದ್ ರಾಜ್ ಅವರು ತಮ್ಮ ತಾಯಿಯನ್ನು ನೆನೆದು ಈಚೆಗೆ ಶೋ ಒಂದರಲ್ಲಿ ಕಣ್ಣೀರು ಹಾಕಿದ್ದರು. ಕನ್ನಡದ ಮಹಾನಟಿ ಶೋನಲ್ಲಿ ಭಾಗವಹಿಸಿದ್ದ ಅವರು, ನನಗೆ ಅಂತ ಇದ್ದ ಜೀವ ನಮ್ಮ ತಾಯಿಯದ್ದು, ಅವರ ನೆನಪು ದಿನನಿತ್ಯ ಕಾಡುತ್ತದೆ ಎಂದು ಎಮೋಷನಲ್ ಆಗಿ ಹೇಳಿದ್ದಾರೆ. ವಿನೋದ್ ರಾಜ್ ಅವರ ತಾಯಿ ಪ್ರೀತಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.